ಯಾವ ವ್ಯಕ್ತಿ ನಿಮಗಾಗಿ ಅವರ ಸಮಯವನ್ನು ಮೀಸಲಿಡುವರೋ ಅವರ ಮನಸ್ಸಲ್ಲಿ ನಿಮಗೊಂದು ಒಳ್ಳೆಯ ಸ್ಥಾನವೂ ಇರುವುದು. ಅಂಥವರನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ನಾವು ಯಾರನ್ನು ಹೆಚ್ಚು ಪ್ರೀತಿಸುತ್ತೇವೆಯೋ ಅವರಿಂದಲೇ ನಾವು ಹೆಚ್ಚು ನೋವನ್ನು ಅನುಭವಿಸುವುದು. ಕೆಲವೊಂದು ಸಂಬಂಧಗಳನ್ನು ಎಷ್ಟೇ ಸರಿಪಡಿಸಲು ನೋಡಿದರೂ ಪ್ರಯೋಜನಕ್ಕೆ ಬಾರದು. ಆಗ ನಾವೇ ದೂರ ಸರಿಯಬೇಕು. ಇರೋ ಸತ್ಯವನ್ನು ಅರಗಿಸಲು ಪ್ರಯತ್ನಿಸಬೇಕು. ನಮ್ಮ ಜೀವನದಲ್ಲಿ ಯಾರೂ ಶಾಶ್ವತವಲ್ಲ. ಅವರವರ ಕೆಲಸ ಮುಗಿದ ಮೇಲೆ ಅವರವರ ದಾರಿ ಹಿಡಿದು ಸಾಗುತ್ತಾ ಇರುವರು. ಇಲ್ಲಿ ನಾವು ಒಬ್ಬಂಟಿಯಾಗಿಯೇ ಜೀವನ ನಡೆಸಲು ಕಲಿಯಬೇಕು. ನಿಮಗೆ ಯಾರಾದರೂ ಕೋಪ ಭರಿಸಲು ನೋಡಿದಾಗ ಸುಮ್ಮನಿದ್ದು ಬಿಡಿ. ಅದುವೇ ಅವರಿಗೆ ತಿರುಗಿ ಉತ್ತರ ನೀಡಿದಂತೆ ಇರುವುದು. ಮೌನದಲ್ಲಿರುವ ಶಕ್ತಿ ಮಾತಿನಲ್ಲಿರುವುದಿಲ್ಲ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.